ಹಲೋ ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ರಿಗೂ ನನ್ನ gardening tips and vlogs Kannada ಚಾನಲಿಗೆ ಸುಸ್ವಾಗತ. ತುಂಬಾ ಮಳೆ ಅಲ್ವಾ, ಅಕಾಲಿಕ ಮಳೆ ಅಂತಲೇ ಹೇಳ್ಬೋದು. ಜಾಸ್ತಿಯೇ ಬಂದು ತುಂಬ ಗಿಡ ಎಲ್ಲ ನಂದು ಕೂಡ ಸ್ವಲ್ಪ ಡಲ್ಲಾಗಿದೆ. ಸೊ ಹಾಗೆಯೇ ಯೋಚಿಸಿದೆ ಒಂದು ನರ್ಸರಿ ವಿಸಿಟ್ ಮಾಡುವ ಅಂತ ಹೇಳಿ. ಇದು wholesale nursery, East West nursery ಅಂತೇಳಿ ಪಣಿಯೂರಲ್ಲಿ ಉಂಟು. ತುಂಬ ಹೋಲ್ಸೇಲ್ ರೇಟಲ್ಲಿ ಗಿಡಗಳೆಲ್ಲ ಸಿಗ್ತದೆ. ಸೊ ನಾನು ಎಲ್ಲ ಗಿಡಗಳು ನೋಡಲಿಕ್ಕೆ ಹೋಗಲಿಲ್ಲ. ಅದರೊಂದಿಗೆ ನನಗೆ ಒಬ್ಬರು ಹೇಳಿದರು, ಅಂದರೆ ಅವರಿಗೆ ಹೆಲ್ಪ್ ಮಾಡಲಿಕ್ಕೆ, ಅವರಿಗೆ ಒಂದು ತುಂಬ ಗಿಡಗಳು ಗಿಫ್ಟ್ ಮಾಡಲಿಕ್ಕಿತ್ತು. ಸೊ ಯಾವ ಗಿಡ ಗಿಫ್ಟ್ ಮಾಡ್ಬೋದು ಅಂತ ಹೇಳಿ ಅವರೊಂದು ಕೇಳುವಾಗ ನಾನೊಂದು ಐಡಿಯಾ ಸಿಗ್ತದಲ್ಲ ನರ್ಸರಿಗೆ ಹೋಗಿ ಅಂತ ಹೇಳಿ ನಾನು ಈ ಥರ ಒಂದು ವಿಸಿಟ್ ಮಾಡಿದೆ. ಸೊ ನನಗೆ ಬೇಕಾದಂತಹ ಗಿಡಗಳನ್ನು ಮಾತ್ರ ನೋಡಿಕೊಂಡಿದ್ದೇನೆ. ಈ ವಿಡಿಯೋದಲ್ಲಿ ಅದರ ಕ್ಲಿಪ್ಪಿಂಗ್ ಹಾಕಿದ್ದೇನೆ. ಅಗ್ಲೋನೆಮಾಸ್ ಮತ್ತು ಅಗ್ಲೋನೆಮಾಸ್ ಎಲ್ಲ ನಮಗೆ ಒನ್ ಟ್ವೆಂಟಿ ಫೈಯಿಂದ ಟೂ ಫಿಫ್ಟಿ ರೇಂಜ್ ತನಕ ನನಗೆ ನೋಡಲಿಕ್ಕೆ ಸಿಕ್ಕಿತು. ಅದು ಬಿಟ್ಟರೆ ಸೇವಂತಿಗೆ ಕೇವಲ ಏಯ್ಟಿ ರುಪೀಸ್, ಫಿಫ್ಟಿ ರುಪೀಸಿಗೆ ಸಿಗ್ತದೆ. ತುಂಬಾ ಖುಷಿ ಆಗ್ತದೆ ಸೇವಂತಿಗೆ ಗಿಡ ನೆಡುವಾಗ. ಆದರೆ ಆ ಗಿಡ ನೆಡಲಿಕ್ಕೂ ಕೂಡ ಒಂದು ಟೆಕ್ನಿಕ್ ಉಂಟು. ಇದರಲ್ಲಿ ಹೂವು ಆದ ನಂತರ ಅದರದ್ದು ಮೇಲ್ಗಡೆಯದ್ದು ಸ್ವಲ್ಪ ದಪ್ಪ ಸ್ಟೆಮ್ ಇರುವಂಥ ಪಾರ್ಟನ್ನು ಕಟ್ ಮಾಡಿ ನಾವದು ಆ್ಯಂಥೂರಿಯಂ ಗಿಡಗಳದ್ದು ಪಾಟ್ಗಳಲ್ಲಿ ಎಲ್ಲಿಯಾದರೂ ಹಾಕಿದರೆ ಬೇಗ ಅದಕ್ಕೆ ರೂಟ್ ಹಿಡಿತದೆ. ಸೊ ಅದೊಂದು ಟೆಕ್ನಿಕ್. ಇದು ಇನ್ನೊಂದು ಕ್ರೋಟನ್ ಗಿಡ, ಇದು ಕೇವಲ ಸಿಕ್ಸ್ಟಿ ರುಪೀಸಿಗೆ ಸಿಗ್ತಾ ಇತ್ತು ವಿತ್ ಪಾಟಲ್ಲಿ. ಇದೆಲ್ಲ ಕಾಮನ್ ನಮ್ಮ ಮನೆಯಲ್ಲೆಲ್ಲ ಇರುವಂಥ ಗಿಡಗಳೇ. ನೆಕ್ಸ್ಟ್ ಬಂದುಬಿಟ್ಟಿದ್ದು orchid, ground orchids. Ground orchid ತುಂಬ ಚೆಂದನೇ, ನನ್ನ ಹತ್ರ ಕೂಡ ಇತ್ತು. ಈಗ ನೆಲದಲ್ಲಿ ಹಾಕಿದರಂತೆ ಸ್ವಲ್ಪ ಒಳ್ಳೆಯದಾಗ್ತಾಯಿದೆ. ಪಾಟಲ್ಲೆಲ್ಲ ಇಟ್ಟರೆ ಅಷ್ಟೊಂದು ಚೆನ್ನಾಗಿ ಅದು ಗ್ರೋ ಆಗೋದಿಲ್ಲ. ಇದೊಂಥರ ಫೋಲೇಜ್ ಗಿಡ ಹಾಗೂ ಕ್ಯಾಲತಿ ಅಂತ ಕೂಡ ಹೇಳ್ತೇವೆ. ಇದು ಟೂ ಹಂಡ್ರೆಡಿಗೆ ಸಿಗ್ತಾ ಇತ್ತು, ಇದು ಒನ್ ಟ್ವೆಂಟಿ ಫೈವಿಗೆ ಸಿಗ್ತಾ ಇತ್ತು. ಕ್ಯಾಕ್ಟಸ್, ಸ್ನೇಕ್ ಪ್ಲಾಂಟ್ಸ್ ಎಲ್ಲ ತುಂಬಾ ಈಸಿಯಾಗಿ ಗ್ರೋ ಮಾಡ್ಬೋದು. ಅದರದ್ದು ಟೆಕ್ನಿಕ್ ಗೊತ್ತಿದ್ದರೆ ನೀರೇ ಹಾಕಬಾರ್ದು, ನೀರು ಕಡಿಮೆ, ಬಿಸಿಲಿದ್ದ ದಿವಸ ಬಿಸಿಲಲ್ಲಿ ಇಟ್ಟರೆ ಸಾಕು, ಚೆನ್ನಾಗಿ ಗ್ರೋ ಆಗ್ತದೆ. ಹೀಗೆ ಆನ್ the way ಹೋಗುವಾಗ ಅಡಿಕೆ ಗಿಡಗಳು ಸ್ವಲ್ಪ ಕಾಣಿತು, ಅದರದ್ದು ಕೂಡ ಒಂದು ಕ್ಲಿಪ್ಪಿಂಗ್ ತೆಗೆದೆ. ಒಂದೊಂದು ಗಿಡಕ್ಕೆ ತರ್ಟಿ ರುಪೀಸ್ ಹಾಗೆ ಅವರು ಮಂಗಳ ಸೇಲ್ ಮಾಡ್ತಾಯಿದ್ರು. ಆ್ಯಂಥೂರಿಯಂ ಗಿಡಗಳು ಮೊದಲೆಲ್ಲ ಟೂ ಹಂಡ್ರೆಡ್, ಟೂ ಫಿಫ್ಟಿಗೆಲ್ಲ ಸಿಗ್ತಾಯಿತ್ತು ಹೋಲ್ಸೇಲಲ್ಲಿ. ಈಗ ತ್ರೀ ಹಂಡ್ರೆಡ್ ಅಂತ ಹೇಳಿದರು. ಪ್ಲಸ್ ನಮಗೆ ರೆಗ್ಯುಲರ್ ಕಸ್ಟಮರ್ ಆದರೆ ನಾವು ನಮಗೆ ಸ್ವಲ್ಪ ಡಿಸ್ಕೌಂಟ್ ಎಲ್ಲ ಇರ್ತದೆ, ಟೆನ್ ಟು ಟ್ವೆಂಟಿ ಪರ್ಸೆಂಟ್.
ಕಲೋಂಚಿಯದ್ದು ಕೂಡ ವೆರೈಟಿ ಬಂದಿತ್ತು, ಆದರೆ ತುಂಬ ಫ್ಲವರಿಂಗ್ ಆಗಿರಲಿಲ್ಲ, ನೈಂಟಿ ರುಪೀಸ್. ಅದರ ನಂತರ ಬಂದದ್ದು ಎಕ್ಸೋರಾಸ್. ಇದು ಎಕ್ಸೋರಾಸ್ ತುಂಬಾ ಖುಷಿ ಆಯಿತು ನನಗೆ. ನನ್ನ ಹತ್ರ ಕೂಡ ಉಂಟು, ಆದರೆ ಇದು ಹೈಬ್ರಿಡ್ ವೆರೈಟೀಸ್. ಎಲ್ಲ ಎಕ್ಸೋರಾಸ್ಗಳಿಗೆ ಟೂ ಟ್ವೆಂಟಿ ಫೈವ್ ರುಪೀಸಲ್ಲಿ ಅವರು ಸೇಲ್ ಮಾಡ್ತಾಯಿದ್ರು. ಡಿಸ್ಕೌಂಟಾಗಿ ಅಂದರೆ ಸ್ವಲ್ಪ ಕಸ್ಟಮರ್ ಡಿಸ್ಕೌಂಟಲ್ಲಿ ಟೂ ಹಂಡ್ರೆಡ್ ರುಪೀಸ್ಗೆ ಗಿಡಗಳನ್ನು ಕೊಡ್ತಾಯಿದ್ರು. ಮೂರು ನಾಲ್ಕು ಕಲರಲ್ಲಿ ಇತ್ತು. ಇದೆಲ್ಲ ನನ್ನ ಹತ್ರ ಉಂಟು, ಆದರೆ ನನ್ನ ಹತ್ರ ಇರುವಂತಹ ಗಿಡಗಳು ನಮ್ಮದು ನಾರ್ಮಲ್ ಗಿಡಗಳು. ಇದೆಲ್ಲ ಸ್ವಲ್ಪ ಹೈಬ್ರಿಡ್ ಡಾರ್ಫ್ ವೆರೈಟಿಯಲ್ಲಿ ಆಗಿಯೇ ಹೂವಾಗುವಂಥದ್ದು. ಅದರ ನೋಡಲಿಕ್ಕೆ ತುಂಬಾ ಚೆಂದ. ರೀಸೆಂಟ್ಲಿ ಯಾರು ಎಲ್ಲಿ ಹೋದರೂ, ಯಾರ ಮನೆಗೆ ಹೋದರೂ ಎಕ್ಸೋರಾಸೆ ತುಂಬ ಚೆನ್ನಾಗಿ ಬ್ಲೂಮಿಂಗ್ ಅದು ನೋಡುವಾಗ ತುಂಬಾ ಖುಷಿ ಆಗ್ತದೆ. ಫೈನಲಿ ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ. ಅಲ್ಲಿ ಬ್ರಹ್ಮಕಮಲ ಅದು ಅದೇ ದಿನ ಬ್ಲೂಮ್ ಆಗ್ತಾಯಿತ್ತು. ಸೊ ಅದರದ್ದೊಂದು ಕ್ಲಿಪ್ಪಿಂಗ್ ತೆಗೆದು ಇದರಲ್ಲಿ ಆ್ಯಡ್ ಮಾಡಿದ್ದೇನೆ. ಎವ್ರಿ ಇಯರ್ ಈಗ ಆಗ್ತಾ ಉಂಟು. ಸಣ್ಣ ಗಿಡ ಪಾಟಲ್ಲೇ ಉಂಟು, ಆದರೆ ಒಂದು ನಾಲ್ಕೈದು ಬ್ಲೂಮಿಂಗ್ ಒಂದೇ ದಿವಸಕ್ಕೆ ಅದು ಕೊಡ್ತಾ ಉಂಟು. ತುಂಬ ಖುಷಿ ಅಲ್ವಾ ಬ್ರಹ್ಮಕಮಲ ಬ್ಲೂಮ್ ಆಗೋದು ನೋಡೋದು, ಅದು ವೆಯ್ಟ್ ಮಾಡೋದು, ಮೊಗ್ಗುಗಳು ಅರಳೋದು. ತುಂಬ ಕ್ಲಿಪ್ಪಿಂಗ್ಸ್ ಇತ್ತು. ನಾನೆಲ್ಲಿ ಅದನ್ನು ಮಿಸ್ ಮಾಡಿಕೊಂಡಿದ್ದೇನೆ, ಬೈ ಮಿಸ್ಟೇಕ್ ಡಿಲೀಟ್ ಆಗಿರ್ಬೋದು. ಹೆಚ್ಚಾಗಿ ಏನು ನಾನು ಜಾಸ್ತಿ ರೆಕಾರ್ಡ್ ಮಾಡಲಿಕ್ಕೆ ಹೋಗಲಿಲ್ಲ. ತುಂಬ ದೊಡ್ಡ ನರ್ಸರಿ ಅದು, ಅದು ಮೂರು ಕಡೆ ಅದು ಡಿವೈಡ್ ಆಗಿದೆ. ಆದರೆ ನನಗೆ ಬೇಕಾದಂಥ ಕೆಲವು ಕ್ಲಿಪ್ ಕ್ಲಿಪ್ಪಿಂಗನ್ನು ಮಾತ್ರ ನಾನು ತಗೊಂಡೆ. ಲಾಸ್ಟಿಗೆ ಆ್ಯಕ್ಚುಲಿ ನನಗೆ ನೆನಪಾಯಿತು. ಮತ್ತು ಸೊ ನಾನು ತಗೊಂಡಿದ್ದೇನೆ ಗಿಡಗಳು. ಕೇವಲ ಎಕ್ಸೋರಾಸ್ ನೀವು ನೋಡಿರ್ಬೋದು, ಅದು ಎಲ್ಲ ಕಲರದ್ದು ಒಂದೊಂದು ಎಕ್ಸೋರಾಸ್. ಮತ್ತು ಮುಜಾಂಡ ಗಿಡ ನಾನು ತೆಗೆದುಕೊಂಡೆ. ಯಾಕಂತೇಳಿದರೆ ಮುಜಾಂಡ ನನಗೆ ಇಷ್ಟ, ಎಲ್ಲ ಕಲರದ್ದುಂಟು, ಲೈಟ್ ಒಂದು ಪಿಂಕಿಶ್ ಇರಲಿಲ್ಲ. ಸೊ ಅದು ನೆಟ್ಟಿದ್ದೇನಷ್ಟೇ, ಅದು ಚೆನ್ನಾದ ನಂತರ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತೇನೆ. ಆಗ ನಾನು ತೋರಿಸಿದಂತೆಲ್ಲ ನರ್ಸರಿಯದು ಗಿಡಗಳು, ಇವೆಲ್ಲ ನಮ್ಮ ಮನೆಯದ್ದು ಗಿಡಗಳು. ಎಕ್ಸೋರಾಸ್ ಇದು ತುಂಬ ಅಂದರೆ ಡಾರ್ಫ್ ವೆರೈಟಿ ಅಲ್ಲ, ನಾರ್ಮಲ್ ವೆರೈಟಿ, ಎಲ್ಲರ ಮನೆಯಲ್ಲಿ ಆಗುವಂಥದ್ದೇ. ಒಂದು ಗಿಡದಲ್ಲಿ ತುಂಬ ಹೂವಾಗಿತ್ತು. ಕ್ಯಾಮರಾದಲ್ಲಿ ಅದಷ್ಟು ಚೆನ್ನಾಗಿ ಸೆರೆ ಬರಲಿಲ್ಲ. ಹೀಗೇ ನಾವು ನಿಜವಾಗಿ ನೋಡುವಾಗ ದೂರದಲ್ಲಿ ಅದೊಂದು ಎಷ್ಟು ಎಷ್ಟು ಚೆಂದ ಕಾಣ್ತಾ ಇತ್ತಂತ ಅದು ವರ್ಣಿಸಲಿಕ್ಕೆ ನನಗೆ ಅದು ಆಗೋದಿಲ್ಲ. ಅದರ ನಂತರ ನಮ್ಮನೇಲಿರುವಂಥದ್ದು ತುಂಬ ಕಲರ್ಸ್ ಉಂಟು. ಇದೊಂದು ರೆಡ್ ಕಲರ್, ಇನ್ನೊಂದು ಪಿಂಕ್, ಇದು ಡಾರ್ಫ್ ವೆರೈಟಿನೇ. ಇಡೀ ವರ್ಷ ಒಂದು ವರ್ಷದಲ್ಲಿ ಒಂದು ಮ್ಯಾಕ್ಸಿಮಮ್ ಇದರಲ್ಲಿ ಬ್ಲೂಮ್ ಆಗ್ತದೆ, ಕೆಲವು ಟೈಮಲ್ಲಿ ಅಷ್ಟೇ ಬ್ಲೂಮ್ ಆಗೋದಿಲ್ಲ. ಇದು ಗಿಡ ಕಟ್ಟಿಂಗಲ್ಲಿ ಗ್ರೋ ಮಾಡಲಿಕ್ಕೆ ತುಂಬಾ ಕಷ್ಟ. ಇದು ಪಿಂಕ್ ವೆರೈಟಿ. ರೆಡ್ ವೆರೈಟಿ ಅದು ಗೆಲ್ಲು ತಂದು ನೆಟ್ಟರೆ ಆಗ್ತದೆ. ಪಿಂಕ್ ವೆರೈಟಿ ಅದು ಇದೇ ಅದರದ್ದು ಬೀಜ ಬಿದ್ದು ಅಲ್ಲಲ್ಲಿ ಗಿಡಗಳಾಗ್ತದೆ. ಆ ಗಿಡಗಳಿಂದಲೇ ನಾವು ನೋಡಿ ಈ ಥರ ಎಲ್ಲ ಗಿಡ ಮಾಡಿದ್ದು. ಸೊ ಹೋಪ್ ನಿಮಗಿದು ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿ ಭಾವಿಸ್ತೇನೆ.
ಸಡನ್ನಾಗಿ ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ ನೆನಪಾಯಿತು ಆರ್ಕಿಡ್ ಗಿಡದ್ದು. ನಮ್ಮ ಮನೆಯಲ್ಲಿರುವಂಥ ಸ್ಪೆಷಲ್ ಗಿಡ ಅಂತ ಹೇಳ್ಬೋದು. ತುಂಬ ಉಂಟು ಬೇರೆ ಆರ್ಕಿಡ್, ಅದಿಷ್ಟು ಚೆನ್ನಾಗಿ ಬರ್ತಾ ಇಲ್ಲ, ಆದರೆ ಇದೊಂದು ಮಾತ್ರ ವರ್ಷದಲ್ಲಿ ಐದಾರು ಬ್ಲೂಮ್ ಕೊಡ್ತದೆ. ಸೊ ಹೋಪ್ ಇದು ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. Thanks for watching. Thank you. Take care. Bye.